ಹಾಯ್ ಹಲೋ ನಮಸ್ಕಾರ. ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ ಕೊಕೊನಟ್ ಹಲ್ವಾನ ಹೆಂಗೆ ಮಾಡೋದು ಅಂತ ಹೇಳಿ. ಶ್ರಾವಣ ಬಂತು ಅಂತ ಹೇಳಿದ್ರೆ ಎಲ್ಲರೂ ಎಲ್ಲ ಕಡೆ ದೇವಸ್ಥಾನಕ್ಕೆ ಹೋಗಿರ್ತೀವಿ. ಭಾಳ ಅಂದ್ರೆ ಭಾಳ ತೆಂಗಿನಕಾಯಿಗಳನ್ನ ಒಡೆಸಿರ್ತೀವಿ, ಅವನ್ನ ಮನೆಗೆ ತೊಗೊಂಬಂದು ಹಾಗೆ ಇಟ್ಟಿರ್ತೀವಿ. ಸೊ ಹಾಗೆ ಇಟ್ಟು ಕೆಡಿಸೋ ಬದಲು ಈ ಥರ ಒಂದು ರೆಸಿಪಿನ ಮಾಡ್ಕೋರಿ, ಭಾಳ ರುಚಿಯಾಗಿರ್ತೈತಿ. ಇಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ತೊಗೊಂಡೀನಿ. ಹಾಗೆ ಕೊಬ್ಬರಿನ ಎಲ್ಲನೂ ನಾನು ಸಣ್ಣದಾಗಿ ಹೆರ್ಚ್ಕೊಂಡೀನಿ ಏಳಿಗೆ ಮನೆಯಿಂದ. ನೀವು ಹೆರ್ಜು ಮನೆಯಿಂದಾನು ಹೆರ್ಚ್ಕೋಬೋದು, ಇಲ್ಲಾಂದ್ರೆ ಸಣ್ಣದಾಗಿ ಮಿಕ್ಸಿಗೂ ಹಾಕೋಬಹುದು. ಒಂದು 2ರಿಂದ 3 ನಿಮಿಷ ಇದನ್ನ ತುಪ್ಪದಲ್ಲಿ ಫ್ರೈ ಮಾಡಬೇಕಾಕೈತಿ ನಾವು. ಒಂದು 5 ನಿಮಿಷ ಆದರೂ ಫ್ರೈ ಮಾಡಬೇಕು, 2ರಿಂದ 3 ನಿಮಿಷ ಅಲ್ಲ. ಕೆಲವೊಬ್ಬರು ಇದ್ರದ್ದು ಹಾಲೆಲ್ಲ ತೆಗೆದ್ಬಿಟ್ಟು ಈ ಥರ ರೆಸಿಪಿ ಮಾಡ್ತಾರೆ. ಹಾಲನ್ನು ಮಾತ್ರ ಯಾವುದೇ ಕಾರಣಕ್ಕೂ ತೆಗಿಬಾರ್ದು. ಕೊಬ್ಬರಿಯಿಂದ ನಾವು ಏನಾರ ಸ್ವೀಟ್ ಮಾಡತ್ತೀವಿ ಅಂತ ಹೇಳಿದಾಗ ಹಾಲೇ ಮೇನ್ ಇಂಪಾರ್ಟೆಂಟ್ ಆಗಿರ್ತೈತಿ. ಹಾಲನ್ನು ತೆಗೆದ್ರೆ ಇದ್ರೊಳಗಡೆ ಯಾವುದೇ ರೀತಿಯ ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಒಂದು ಭಾಳ ಹೊತ್ತನ ಈ ಥರ ಸ್ವಲ್ಪ ಫ್ರೈ ಮಾಡಬೇಕಾಕೈತಿ. ಒಂದು 10 ನಿಮಿಷದಲ್ಲಿ ಈ ರೆಸಿಪಿನ ಮಾಡಬೇಕಂತ ಆಗೋದಿಲ್ಲ. ಮಿನಿಮಮ್ ನಾನಿಲ್ಲಿ ಒಂದು ತಾಸು ತೊಗೊಂಡೇನಿ. ಹಾಗಾಗಿ ನೀವು 2ರಿಂದ 3 ತೆಂಗಿನಕಾಯಿನ ತೊಗೊಂಡ್ರೆ ಒಂದು 10ರಿಂದ 15 ನಿಮಿಷ ಮಾಡ್ಕೋಬೋದು. ಸ್ವಲ್ಪ ಅದು ತಳ ಹಿಡ ಆಗ್ತಿತ್ತು ಪಾತ್ರೆ, ಹಾಗಾಗಿ ನಾನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡೀನಿ. ಈಗಲೂ ಅಷ್ಟೇ ಮತ್ತೆ ಒಂದು 2ರಿಂದ 3 ನಿಮಿಷ ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕು ಕೊಬ್ಬರಿನ. ತಳ ಮಾತ್ರ ಹೊತ್ತಬಾರ್ದು, ಅದನ್ನು ನೋಡ್ಕೊಂಡು ಮಾಡ್ಕೋಬೇಕಾಕೈತಿ. ಯಾಕಂದರೆ ಈ ಒಂದು ರೆಸಿಪಿ ಮಾಡಬೇಕಾದ್ರೆ ನಾವು ಬೇರೆ ಯಾವ ಕೆಲಸನೂ ಮಾಡೋ ಹಾಗಿಲ್ಲ. ನಾವು ಫ್ರೀ ಇದ್ದಾಗಲೇ ಇದೊಂದು ರೆಸಿಪಿನ ಮಾಡಬೇಕಾಕೈತಿ. ಯಾಕಂದರೆ ತಳ ಅಂತೂ ಹೊತ್ಕೋಬಾರ್ದು, ಹೊತ್ಕೊಂಡ್ಬಿಟ್ರೆ ನಮ್ಮದು ಹಲ್ವಾ ಅಷ್ಟು ಕರೆಕ್ಟಾಗಿ ಟೇಸ್ಟಿಯಾಗಿ ಬರೋದಿಲ್ಲ. ಹಲ್ವಾ ತಿನ್ನಬೇಕಾದ್ರೆ ಹೊತ್ತಿನ ಸ್ಮೆಲ್ಲೇ ಬರ್ತೈತಿ. ಹಾಗಾಗಿ ಒಂದು ಅರ್ಧ ಕೆಜಿ ಆಗುವಷ್ಟು ಬೆಲ್ಲನ ನಾನು ಸೇರಿಸ್ಕೊಳತ್ತೀನಿ. ಯಾಕಂದ್ರೆ ನಾನು 5ರಿಂದ 6 ತೆಂಗಿನಕಾಯಿನ ಯೂಸ್ ಮಾಡೀನಿ. ಹಾಗಾಗಿ ಇದರಲ್ಲೂ ಅಷ್ಟೇ ಈ ಬೆಲ್ಲನ ಇದಕ್ಕೆ ಭಾಳ ಕರೆಕ್ಟಾಗಿ ಕೂಡಿಸ್ಬೇಕಾಗ್ತೈತಿ. ಒಂದು 2ರಿಂದ 3 ನಿಮಿಷ ಕೊಬ್ಬರಿ ಬೆಲ್ಲ ಜೊತೆ ಸೇರ್ಕೊಳ್ಳೋಕೆ ಟೈಮ್ ತೊಗೋತೈತಿ. ಹಾಗಾಗಿ ಯಾರಿಗೆಲ್ಲ ನನ್ನ ರೆಸಿಪಿಗಳು ಇಷ್ಟ ಆಗತೈತಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ಥರ ನಿಮ್ಮ ಸಪೋರ್ಟನ್ನು ಯಾವಾಗಲೂ ಕೊಡ್ತಾಯಿರಿ. ಈ ಥರ ಪೂರ್ತಿಯಾಗಿ ಬೆಲ್ಲದ ಜೊತೆ ಕೊಬ್ಬರಿ ಸೇರ್ಕೋಬೇಕು, ಅಲ್ಲಿವರೆಗೂ ಒಂದು ಮಿಕ್ಸ್ ಮಾಡ್ಕೊಳ್ಳೇಬೇಕಾಕೈತಿ ಇದನ್ನು ನಾವು.
ತಳ ಮಾತ್ರ ಯಾವುದೇ ಕಾರಣಕ್ಕೂ ಹಿಡ್ಕೋಬಾರ್ದು, ಇಲ್ಲಾಂದರೆ ಕೊಬ್ಬರಿನೂ ಹೊತ್ಬಿಟ್ಟಿರ್ತೈತಿ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಮಾಡ್ಕೋಬೇಕಾಕೈತಿ ನಾವು ಈ ರೆಸಿಪಿನ. ಈಗ ಆಲ್ಮೋಸ್ಟ್ ಅಲ್ಲಿ ಕೊಬ್ಬರಿ ಮತ್ತು ಬೆಲ್ಲ ಸೇರಿಕೊಂಡು ಕಲರ್ ಸ್ವಲ್ಪ ಚೇಂಜ್ ಆಗತೈತಿ. ಇವಾಗ ನೋಡ್ರಿ, ಒಂದು 2ರಿಂದ ಒಂದು 5 ನಿಮಿಷ ಆದಮೇಲೆ ಈ ಥರ ಕಲರ್ ಬರ್ತೈತೆ ಅದು. ಯಾಕಂದರೆ ಬೆಲ್ಲ ಎಲ್ಲ ಕುದ್ಕೋಬೇಕಾಕೈತಿ. ಸ್ವಲ್ಪ ಎನಿ ಟೈಮ್ ಈ ಥರ ಈ ಕೊಬ್ಬರಿ ಒಳಗಡೆ ನಾವು ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದ್ರೆ ತಳ ಹಿಡ್ಕೊಂಡ್ಬಿಡ್ತೈತಿ. ಹಾಗಾಗಿ ಬೆಲ್ಲ ಸ್ವಲ್ಪನೂ ಕಾಣಿಸ್ಬಾರ್ದು. ಈಗ ಸ್ವಲ್ಪ ಕಲರ್ ಚೇಂಜ್ ಆಗೈತಿ. ಇನ್ನೊಂದು 2-3 ನಿಮಿಷ ಕುದಿಸ್ಕೊಂಡ್ಬಿಟ್ರೆ ಆಯಿತು. ಭಾಳ ಅಂದ್ರೆ ಭಾಳ ತನಕ ಕುದಿಬೇಕಾಕೈತಿ ಈ ಒಂದು ಕೊಬ್ಬರಿ ಹಲ್ವಾ. ಯಾಕಂತಂದ್ರೆ ಅದ್ರೊಳಗಡೆ ಹಾಲು ಇರ್ತೈತಲ್ಲ, ಹಾಲೆಲ್ಲ ಕರಗಿ ಹೋಗ್ಬೇಕದು. ಅಲ್ಲಿವರೆಗೂ ಈ ಕೊಬ್ಬರಿ ಮತ್ತು ಬೆಲ್ಲ ಕುದಿಬೇಕಾಕೈತಿ. ಮಿನಿಮಮ್ ನಾನಿಲ್ಲಿ 1 ತಾಸು ತೊಗೊಂಡೇನಿ ನೋಡ್ರಿ. ಕೊನೆಗೆ ಈ ಲೆವೆಲಿಗೆ ಬಂದೈತಿ ಕೊಬ್ಬರಿ ಹಲ್ವಾ. ಈ ಥರ ಕಲರ್ ಚೇಂಜ್ ಆಗ್ತೈತಿ. ನಿಮ್ಮ ಮನೇಲಿ ಏನಾದರೂ ಡ್ರೈ ಫ್ರೂಟ್ಸ್ ಇದ್ದರೆ ಅದನ್ನು ಪೌಡರ್ ಮಾಡಿ ನೀವು ಹಾಕೋಬೋದು ಕೊಬ್ಬರಿಗೆ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಅಂತ ಹೇಳಿ. ಇಲ್ಲಿ ನಾನು ದ್ರಾಕ್ಷಿ ಇತ್ತು, ದ್ರಾಕ್ಷಿನ ಫ್ರೈ ಮಾಡ್ಕೊಳತ್ತೀನಿ. ಅದಾದಮೇಲೆ ಒಂದು ಸ್ವಲ್ಪ ಅಂಟಿತ್ತು, ಅಂಟನ್ನು ಸಹ ಫ್ರೈ ಮಾಡ್ಕೊಳತ್ತೀನಿ. ಕೊನೆಗೆ ಎಲ್ಲನೂ ಮಿಕ್ಸ್ ಮಾಡತ್ತೀನಿ. ಅಂಟು ಹಾಕಿರೋದ್ರಿಂದ ಫ್ಲೇವರ್ ಅಂತೂ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬಂದಿತ್ತು. ಈ ಹಲ್ವಾನು ಕೂಡ ಅಷ್ಟೇ, ಬಾಯೊಳಗಡೆ ಇಟ್ಟರೆ ಕರಗ್ತೈತೆ ಅಂತಾರೆ ನೋಡ್ರಿ, ಆ ಟೈಪ್ ರುಚಿಯಾಗಿತ್ತು. ಈ ಥರ ಒಂದು ಪಾತ್ರೆಗೆ ನಾನು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಇಟ್ಕೊಂಡೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ದಪ್ಪಗೆ ಲೇಯರ್ ಹಾಕಬೇಕಾಗ್ತೈತಿ ಇದನ್ನು. ಬಿಸಿ ಇರುವಾಗಲೇ ಈ ಥರ ತಟ್ಟೆಗೆ ಹಾಕ್ಕೊಂಡ್ಬಿಡ್ರಿ, ಟ್ರಾನ್ಸ್ಫರ್ ಮಾಡ್ಕೊರಿ. ಅಷ್ಟೆಲ್ಲ ಮಾಡಿದ್ರು ಸ್ವಲ್ಪನಾದರೂ ತಳ ಹಿಡ್ಕೊಂಡೆ ಬಿಟ್ಟಿರ್ತೈತಿ ಇದು. ಕರೆಕ್ಟಾಗಿ ಸ್ಪ್ರೆಡ್ ಮಾಡಿರಿ ಒಂದೇ ಲೆವೆಲಿಗೆ. ಇನ್ನೊಂದೇನು ಅಂತ ಹೇಳಿದ್ರೆ, ಇದನ್ನು ನಾನು ಕಟ್ ಮಾಡೋಕೆ ನೋಡಿದೆ ಬರ್ಫಿ ಟೈಪ್, ಬಟ್ ಇದು ಕಟ್ ಮಾಡೋಕೆ ಬಂದಿಲ್ಲ. ಸೊ ಇದನ್ನು ನಾವು ಹಲ್ವಾ ಟೈಪೇ ತಿನ್ಬೇಕಾಕೈತಿ. ಈ ಕೊಬ್ಬರಿ ಹಲ್ವಾ ಅಂತೂ ಭಾಳ ಅಂದ್ರೆ ಭಾಳ ಸಾಫ್ಟಾಗಿತ್ತು ಬಾಯೊಳಗಡೆ, ಟೇಸ್ಟೂ ಅಷ್ಟು ಕರೆಕ್ಟಾಗಿ ಬಂದಿತ್ತು. ಮೇಲ್ಗಡೆ ಒಂದು ಸ್ವಲ್ಪ ಏಲಕ್ಕಿ ಪೌಡರನ್ನು ಹಾಕ್ಕೊಳತ್ತೀನಿ.
ಯಾರಿಗೆಲ್ಲ ಈ ಥರ ವಿಡಿಯೋಗಳು ಇಷ್ಟ ಆಗತೈತಿ ನೋಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಕಮೆಂಟ್ ಮಾಡಿ. ಇದೇ ಥರ ನಿಮ್ಮ ಸಪೋರ್ಟನ್ನು ಕೊಡ್ತಾಯಿರಿ. ನಮ್ಮ ಒಂದು ಲಾಸ್ಟಿಗೆ ಬಂದಂಥ ಕೊಬ್ಬರಿ ಹಲ್ವಾ ಇದು. ಕಟ್ ಮಾಡೋಕ್ಕೆ ನೋಡಿದೆ, ಕಟ್ ಮಾಡೋಕ್ಕೆ ಬಂದಿಲ್ಲ. ಸೊ ಹಾಗಾಗಿ ಇದೇ ಥರನೇ ತಿನ್ಬೇಕಾಗ್ತೈತಿ ಇದನ್ನು ನಾವು. ಆ ರುಚಿ ಅಂತೂ ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬಂದಿತ್ತು. ಎಲ್ಲರೂ ಒಂದ್ಸರಿ ಮಾಡಿರಿ, ಹೇಗೆ ಬಂತು ಅಂತ ಹೇಳ್ರಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋನ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ thank you.